ಇದು ನೋಡಿ ನಮ್ಮ ಶೃಂಗೇರಿ ಶಂಕರ ಮಠ. ನಾವು ಸ್ಟೇ ಆಗಿರೋದು ಇಲ್ಲೇನೆ, ಕಾಶಿಯಲ್ಲಿರುವಂತಹ ಶೃಂಗೇರಿ ಶಂಕರ ಮಠ ತುಂಬ ಚೆನ್ನಾಗಿದೆ. ಸೊ ಒಳ್ಳೆ ವಾತಾವರಣ. ಇಲ್ಲೂ ಕೂಡ ಇವತ್ತು ಸಾಯಂಕಾಲ ಶಿವಪೂಜೆ ನೆರವೇರ್ತಾ ಇದೆ. ಅದಕ್ಕೆ ನಾವು ಕೂಡ ಭಾಗಿಯಾಗ್ತಾ ಇದ್ದೀವಿ ಶಿವಪೂಜೆನಲ್ಲಿ. ನೋಡಿ, ಇದು ನಾವು ಸ್ಟೇ ಮಾಡಿರುವಂತಹ ರೂಮ್ಸು. ನೋಡಿ, ಇದು ನಮ್ಮ ಗ್ರೇಟ್ ಅನ್ಬೋದು, ನಮ್ಮ ಕರ್ನಾಟಕದ ಶ್ರೀಪೀಠ ಶೃಂಗೇರಿ ಜಗದ್ಗುರುಗಳು ಕಾಸಿನಲ್ಲಿ ಬಂದು ಆಶ್ರಮವನ್ನು ಮಾಡಿರುವಂತಹದ್ದು. ಅದು ಡೈನಿಂಗ್ ಹಾಲ್ ಆ ಕಡೆ ಕಾಣಿಸ್ತಾ ಇರೋದು. ಇದು ನಾವು ಉಳ್ಕೊಂಡಿರುವಂತಹ ರೂಮ್ಸು, ನಾವು ಸ್ಟೇ ಮಾಡಿರುವಂತಹದ್ದು. ಇದು ಎಂಟ್ರೆನ್ಸ್ ಗೇಟ್. ಇದು ಕಾಶಿ ಮೇನ್ ರೋಡ್, ವಾರಣಾಸಿ ಮತ್ತು ಕಾಶಿ ಮೇನ್ ರೋಡ್ ಇದು.